ನಮಸ್ಕಾರ ರೀ. ಇವತ್ತಿನ ದಿವಸ ನಾವು ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂಥ ಜೋಳದ ಹಿಟ್ಟಿನ ಉಂಡೆಗಡಬು ಮತ್ತು ಕುಚ್ಚಿದ ಖಾರ ಮಾಡಿ ತೋರಿಸ್ತೇನೆ. ಒಂದು ಬಾಲ್ ಜೋಳದ ಹಿಟ್ಟು ತೊಗೊಂಡೇನಿ, ಸಾಣಿಸಿದಂಥ ಹಿಟ್ಟಿದು. ಒಂದೇ ಸಲ ಸಾಣಿಸಿ ಇಟ್ಬಿಟ್ಟಿರ್ತೇವೆ ನಾವು. ಒಂದು ದೊಡ್ಡ ಪಾತ್ರೆ ಇಟ್ಕೊಂಡು ಒಂದೆರಡು ಗ್ಲಾಸ್ ನೀರು ಹಾಕೋಣ. ನೀರು ಸ್ವಲ್ಪ ಉಗುರು ಬೆಚ್ಚಗಾಯಿತು ಅಂದ್ರೆ ಅದಕ್ಕೊಂದು ಸ್ವಲ್ಪ ಉಪ್ಪು, ಒಂದು ಅರ್ಧ ಸ್ಪೂನ್, ಸಣ್ಣ ಸ್ಪೂನ್ಲಿ ಅರ್ಧ ಸ್ಪೂನ್ ಆಯಿಲ್ ಹಾಕಬೇಕು. ಹಿಟ್ಟು ಗಂಟಾಗಂಗಿಲ್ಲ, ಅದಕ್ಕೋಸ್ಕರ. ನೋಡಿರಿ, ಒಂದು ಅರ್ಧ ಸ್ಪೂನ್ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಉಗುರು ಬೆಚ್ಚಗಾತಂದ್ರೆ ಒಂದು ಸ್ಪೂನ್, ಟೇಬಲ್ ಸ್ಪೂನ್ಲೆ ಒಂದು ಅಥವಾ ಎರಡು ಸ್ಪೂನ್ ಹಿಟ್ಟು ಹಾಕಿ, ಒಂದು ಹಾಕಿರು ಬರ್ತೈತಿ, ಎರಡು ಹಾಕಿರು ಬರ್ತೈತಿ. ಇದನ್ನ ಗರ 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 ತಿರುಗಿಸಿ ಈ ಥರ ಮಾಡ್ಬೇಕು. ಗಂಜಿ ಟೈಪ್ ಆಕತಿ ಇದು. ಈ ಗಂಜಿ ಟೈಪ್ ಆದಾಗ ಚಲೋ ಪಳ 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 ಕುದೀತಿರ್ಬೇಕು. ಅವಾಗ ಉರಿ ಸಣ್ಣ ಮಾಡಿ ಒಣ ಹಿಟ್ಟು ಹಾಕ್ಬೇಕು. ತೋರಿಸ್ತಾನೆ ಈಗ. ಈ ಉಂಡಗಡಬು ಮತ್ತು ಕುಚ್ಚಿದ ಖಾರ, ಅದ್ರ ಜೊತೆಗೆ ಮೊಸರು. ಇದನ್ನು ನಮ್ಮ ಕಡೆ ಉತ್ತರ ಕರ್ನಾಟಕದಾಗ ಭೂಮಿ ಹುಣ್ಣಿಮೆ ಅಂತಾರಲ್ರಿ, ಸೀಗಿ ಹುಣ್ಣಿಮೆ, ಭೂಮಿ ಹುಣ್ಣಿಮೆ, ಅವಾಗ ಕಂಪಲ್ಸರಿ ಮಾಡ್ತಾರೆ. ಭಾಳ ಟೇಸ್ಟ್ ಆಕ್ಕವು ಮತ್ತು ಜೋಳ ಆರೋಗ್ಯಕ್ಕೂ ಒಳ್ಳೆಯದು, ರುಚಿನೂ ಅಷ್ಟೇ ಚೆನ್ನಾಗಾಗಿರ್ತತಿ. ನೋಡಿರಿ, ಈಗ ಹಿಟ್ಟು ಹಾಕಿ ಗರ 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 ಈ ಥರ ತಿರುಗಿಸ್ಬೇಕು. ಅದು ಹಿಟ್ಟು ಎಷ್ಟು ಹಿಡಿತೈತಿ ಅಷ್ಟು ಹಾಕಬೇಕು. ಅಂದ್ರೆ ಯಾವ ಕನ್ಸಿಸ್ಟೆನ್ಸಿ ಬಂದಾಗ ಹಿಟ್ಟು ಹಾಕೋದು ನಿಲ್ಲಿಸ್ಬೇಕು ಹೇಳ್ತೇನೆ ನಾನು. ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಬೇಕೀಗ. ಇಷ್ಟು ಹಾಕಿದ್ರೆ ಸಾಕು ನೋಡಿರಿ. ಈಗ ಇನ್ನೂ ಒಂದು ಸ್ವಲ್ಪ ಹಿಟ್ಟನ್ನು ಹಾಕ್ಬೋದು, ಯಾಕಂದ್ರೆ ಅವನ್ನ ಹಿಟ್ಟು ಗಟ್ಟಿಯಾಗಿ ಮಾಡ್ತಾರೆ. ಗಟ್ಟಿಯಾಗಿ ಮಾಡ್ರೆ ನಮ್ಮ ಮನ್ಯಾಗ ಇಷ್ಟಪಡಲ್ಲ. ಸ್ವಲ್ಪ ಸ್ಮೂತ್ ಆಗ್ಬೇಕು ಅವು ಉಂಡಗಡಬು. ಸ್ಮೂತ್ ಆದ್ರೆ ಮಾತ್ರ ಇಷ್ಟಪಡ್ತಾರೆ. ಸಣ್ಣ ಮಕ್ಕಳು ತಿಂತಾವಲ್ಲ, ಅವ್ರಿಗೆ ತಿನ್ನಕ್ಕೆ ಬರಬೇಕು, ನುಂಗಾಕೆ ಬರಬೇಕು. ಗಟ್ಟಿ ಆದ್ರೆ ಸರಿ ಅನ್ಸಂಗಿಲ್ಲ. ಅದಕ್ಕೆ ಇದು ಇನ್ನೂ ಹಿಟ್ಟು ಹಿಡಿತೈತಿ ಗಟ್ಟಿ ಮಾಡ್ಬೇಕಂದ್ರೆ. ಆದ್ರೆ ನಾನು ಹಾಕಲ್ಲ ಹಿಟ್ಟು, ಸ್ಮೂತಾಗಿ ಮಾಡ್ತೇನೆ ಇಲ್ಲಿ. ಅದಕ್ಕೆ ಇದನ್ನು ಗರ ಗರ ತಿರುಗಿಸಿ ಒಂದು ಐದು ನಿಮಿಷ ಸಣ್ಣ ಉರಿಯೊಳಗೆ ಇದನ್ನು ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಡ್ಬಿಡ್ತಾನೆ. ಮಲ್ನಾಡ್ದಾಗ ಅಕ್ಕಿ ಕಡುಬು ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕದಾಗ ಬಿಜ್ ಬಿಜಾಪುರ ಜೋಳ ಬೆಳೀತಾರಲ್ಲ, ಜೋಳದ ಹಿಟ್ಟಿನ ಉಂಡ್ಗಡುಬು ಮಾಡ್ತಾರೆ. ಬಹಳ ಚೆನ್ನಾಗಿ ಆಗ್ತಾವು ನೋಡಿರಿ. ಒಂದು ಐದು ನಿಮಿಷ ಸಣ್ಣ ಉರಿಯೊಳಗೆ ಇಟ್ಟು ಬೇಯಿಸ್ಬಿಟ್ರೆ ನೋಡಿರಿ, ಬೇಯ್ತಿಗೆ ರೆಡಿ ಆಯಿತು. ಇದನ್ನು ಪ್ಲೇಟ್ ಮುಚ್ಚಿ ಸೈಡಿಗಿಡನು ಆರಬೇಕಿದು. ಆರಕ್ಕೆ ಬಿಟ್ಟು ಈ ಕುಚ್ಚಿದ ಖಾರ ಮಾಡೋಣ. ಅದ್ರ ಜೊತೆಗೆ ಒಳ್ಳೆ ಕಾಂಬಿನೇಷನು ಕುಚ್ಚಿದ ಖಾರ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಇಲ್ಲಿ ಒಂದು ಹಿಡಿ ಮೆಣಸಿನ್ಕಾಯಿ ತೊಗೊಂಡೇನಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಉಪ್ಪು, ಹುಣಸೆಹಣ್ಣು, ಬೆಲ್ಲ ಇದೆಲ್ಲ ಬೇಕಿದಕ್ಕೆ, ಶೇಂಗಾ ಪುಡಿ.
ಈಗ ಒಂದು ಹಿಡಿ ಮೆಣಸಿನ್ಕಾಯಿನ ಒಂದ್ರಾಗ ಎರಡು ಮಾಡಿದ್ರಾಗ ಹಾಕ್ತೀನಿ. ಆಯಿಲ್ ಹಾಕಿ ಚೆಂದಾಗಿ ಹುರಿಬೇಕಿದನ್ನ. ಕಲರ್ ಚೇಂಜ್ ಆಗಬೇಕು, ಮೇಲೆಲ್ಲ ವೈಟ್ ವೈಟ್ ಸ್ಪಾಟ್ ಬರಬೇಕು. ತೋರಿಸ್ತೇನೆ ನಿಮಗೆ ಹುರಿಯೋದು. ಮೀಡಿಯಮ್ ಉರಿ ಇಟ್ಕೊಂಡು ಚೆಂದಾಗಿ ಫ್ರೈ ಮಾಡೋಣ. ಒಂದು ಸಲ ಮಾಡ್ಕೊಂಡು ತಿನ್ನಿರಿ, ಮಸ್ತಾಗಿರ್ತೈತಿ ಇದು ಚಟ್ನಿ. ಕುಚ್ಚಿದ ಖಾರ ಉಂಡೆಗಡಬು. ಇದು ಯಾವುದೇ ಕಡುಬಿನ ಜೊತೆಗೂ ತಿನ್ಬೋದು ಖಾರ. ಕರಿಬೇ ಹಾಕೋಣ, ಒಂದು ಕಡ್ಡಿ ಕರಿಬೇ, ಒಂದು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು, ಒಂದು ಸ್ಪೂನ್ ಜೀರಿಗೆ, ಸಣ್ಣ ಸ್ಪೂನ್ಲೆ. ಇದನ್ನು ಕೂಡ ಸಣ್ಣ ಉರಿಯೊಳಗೆ ಫ್ರೈ ಮಾಡಿಕೊಂಡು ಒಂದು ಹಿಡಿ ಕೊತ್ತಂಬರಿ ಹಾಕೋಣ. ಕೊತ್ತಂಬರಿ ಎಷ್ಟು ಹೆಚ್ಚಿಗೆ ಹಾಕ್ತೀರಿ ಅಷ್ಟು ಟೇಸ್ಟ್ ಬರ್ತದೆ. ಒಂದು ಹಿಡಿ ಕೊತ್ತಂಬರಿ ಹಾಕ್ತೇನೆ ಇಲ್ಲೇ. ಗ್ಯಾಸ್ ಆಫ್ ಮಾಡೀನಿ. ಈ ಬಿಸಿಗೆನ ಅದು ಸ್ಮೂತ್ ಆಕತಿ ಕೊತ್ತಂಬರಿ. ಇದು ಸ್ವಲ್ಪ ಆರಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳೋಣ. ನೋಡಿರಿ, ಇದನ್ನು ಗ್ರೈಂಡ್ ಮಾಡ್ಕೊಂಬಂದಿದ್ದಾತು. ನೈಸ್ ಪೇಸ್ಟ್ ಮಾಡಬಾರ್ದು, ತರಿ ತರಿಯಾಗಿರ್ಬೇಕಿದು, ತರಿ ತರಿಯಾಗಿರಬೇಕು. ಟೇಬಲ್ ಸ್ಪೂನ್ಲೆ ಒಂದು ಸ್ಪೂನ್ ಆಯಿಲ್ ಹಾಕಿ ಅದೇ ಬಾಳ್ಗಿಗೆ ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅನ್ಲಿ ಒಂದು ನಾಲ್ಕು ಕಾಳು ಜೀರಿಗೆ ಹಾಕಿ ಆ ಖಾರನ ಇದಕ್ಕೆ ಹಾಕಿ ಕುದಿಸ್ಬೇಕಾಕತಿ. ಅದಕ್ಕೂ ಮುಂಚೆ ಹುಣಸೆ ರಸ ಹಾಕೋಣ. ಇದಕ್ಕೆ ಹುಣಸೆ ರಸ ಹಸಿದಿರ್ತತಲ್ಲ, ಚಲೋ ಕುದಿಬೇಕಿದು. ಎರಡು ನಿಮಿಷ ಕುದಿಬೇಕು ಹುಣಸೆ ರಸ. ಅದಕ್ಕೆ ಅರಿಶಿನ, ಉಪ್ಪು, ಬೆಲ್ಲ ಹಾಕಿ ಚಲೋ ಹೊತ್ತು ಕುದಿಸೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಹುಳಿ ಹಾಕಿದ ಬೆಲ್ಲ. ಉತ್ತರ ಕರ್ನಾಟಕದ ಅಡುಗೆ ಅಂತ ಎಲ್ಲೇ ಬರ್ತೈತಿ, ಅಲ್ಲೇ ಹುಳಿ ಬೆಲ್ಲ ಇರಲೇಬೇಕು. ಸ್ವಲ್ಪ ಗರಂ ಮಸಾಲ ಹಾಕೇನಿ, ಒಂದು ಅರ್ಧ ಸ್ಪೂನ್. ಈ ಹುಳಿ ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಒಂದಿಷ್ಟು ಫ್ರೈ ಕುದ್ದಿಂದ ರುಬ್ಬಿದಂಥ ಖಾರ ಹಾಕೋಣ.
ನೋಡಿರಿ, ಈ ರುಬ್ಬಿದಂಥ ಖಾರ ಹಾಕಿ ಒಂದೆರಡು ನಿಮಿಷ ಚೆಂದಾಗಿ ಫ್ರೈ ಮಾಡೋಣ. ಇದೊಂದೆರಡು ನಿಮಿಷ ಚೆಂದ ಬೆಂದಿಂದ ಲಾಸ್ಟಿಗೆ ಒಂದು ಸ್ಪೂನು ಟೇಬಲ್ ಸ್ಪೂನು ಹುರಿದ ಶೇಂಗಾ ಪುಡಿ ಹಾಕೋಣ. ಬಹಳ ರುಚಿ ಬರ್ತೈತಿ. ಸಣ್ಣ ಉರಿಯೊಳಗೆ ಈ ಥರ ಒಂದೆರಡು ನಿಮಿಷ ಕುದಿಸ್ಕೋಬೇಕು. ಫೈನಲಾಗಿ ಒಂದು ಸ್ಪೂನು ಶೇಂಗಾ ಪುಡಿ ಹಾಕಿಬಿಟ್ರೆ ರೆಡಿ ಆಯ್ತು ನೋಡಿರಿ ನಮ್ಮ ಕುಚ್ಚಿದ ಖಾರ. ಗ್ಯಾಸ್ ಆಫ್ ಮಾಡೀನಿ. ಆಫ್ ಮಾಡಿ ಪುಡಿ ಹಾಕಿ ಕಲಿಸ್ಬಿಡ್ತೇನೆ. ಇದನ್ನು ಸೈಡಿಗೆ ಇಟ್ಟು ಉಂಡ್ಗಡುಬು ಮಾಡೋಣ. ಈಗ ರೊಟ್ಟಿ ಜಿಗಟು ಹಾಕೋತೇವಲ್ಲ ಅದೇ ಥರ, ಆದ್ರೆ ಗ್ಯಾಸ್ ಮ್ಯಾಗ ಕುದಿಸ್ಕೋಬೇಕು ಹಿಟ್ಟು ಹಾಕಿ. ನೋಡಿರಿ, ಈಗ ಈ ಹಿಟ್ಟನ್ನು ಒಂದು ಸ್ಟೀಲ್ ಬುಟ್ಟಿಗೆ ಹಾಕೋತೇನೆ. ಸ್ವಲ್ಪ ಆರಬೇಕಿದು. ಸ್ವಲ್ಪ ಆರಿದ ನಂತರ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ರೌಂಡ್ ರೌಂಡ್ ಮಾಡಿ ಸ್ವಲ್ಪ ಹಲ್ಪಿ ಹಂಗೆ ಮಾಡ್ಬೇಕು. ತೋರಿಸ್ತೇನೆ ಈಗ. ಚಲೋ ಹೊತ್ನಾಗ ನಾದ್ಕೋಬೇಕು ಇದನ್ನು ಆರಿಂದ. ನೋಡಿರಿ ಎಷ್ಟು ಸ್ಮೂತಾಗಿ ಬಂದೈತಿ. ಗಟ್ಟಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಒಣ ಹಿಟ್ಟು, ಇನ್ನೊಂದು ಅರ್ಧ ಬಟ್ಲ ಒಣ ಹಿಟ್ಟು ಹಾಕಬೇಕು. ಒಣ ಹಿಟ್ಟು ಕುಡ್ಸೋವಾಗ ನನಗೆ ಸ್ಮೂತ್ ಬೇಕು ನಮ್ಮ ಮನೆಯೊಳಗೆ, ನಾ ಸ್ಮೂತಾಗಿ ಮಾಡ್ಕೋತೇನೆ ಉಂಡ್ಗಡಬು. ನೋಡಿರಿ, ಪುರಿ ಉಳ್ಳಿ ತೊಗೊತವಲ್ಲ ಅಷ್ಟಷ್ಟು ತೊಗೊಂಡು ರೌಂಡಾಗಿ ಮಾಡಿ ಸ್ವಲ್ಪ ಹತ್ತಕ್ಬೇಕು. ಅಂಗೈಯೊಳಗೆ ರೌಂಡ್ ಮಾಡಿ ಸ್ವಲ್ಪ ಫ್ರೆಶ್ ಮಾಡಬೇಕು. ತೋರಿಸ್ತೇನೆ ನೋಡ್ರಿ ಈಗ ಈ ಥರ ಮಾಡಬೇಕು. ಇವೆಲ್ಲನೂ ಈ ಥರ ಮಾಡಿ ಇಟ್ಕೊಂಡು ಉಗಿಗೆ ಬೇಯಿಸಿಬಿಡ್ಬೇಕು. ಮತ್ತು ಈ ಥರ ಇಷ್ಟನ್ನು ಮಾಡಿಟ್ಕೊಂತೀನಿ. ಇಲ್ಲೇ ಒಂದು ಪಾತ್ರೆಯೊಳಗೆ ನೀರು ಕುದಿಯಾಕಿಟ್ಟಿರ್ಬೇಕು. ಹೋಲಿರಂಥ ಒಂದು ಬುಟ್ಟಿ ತೊಗೋಬೇಕು. ನೋಡಿರಿ, ಇದು ಮೋಮೋಸ್ ಮಾಡೋ ಬಟ್ಲಿದು. ಇದ್ರಾಗ ತಳಕ್ಕೆ ಎಣ್ಣೆ ಹಚ್ಬೇಕು ಸ್ವಲ್ಪ. ಎಣ್ಣೆ ಸ್ಪ್ರೆಡ್ ಮಾಡಿ ಫುಲ್ಲಾಗಿ ಅವನ್ನ ಉಂಡುಗಡಬನ್ನು ಇದ್ರಾಗಿಟ್ಟು ಉಗಿಗೆ ಐದು ನಿಮಿಷ ಬೇಯಿಸ್ಬೇಕು. ಲಿಡ್ ಕ್ಲೋಸ್ ಮಾಡಿ ರೆಡಿ ಆಕ್ಕವು ಉಂಡುಗಡಬು. ನೀವು ಹೋಲಿರ ಯಾವುದಾದ್ರೂ ಪಾತ್ರೆ ತಗೋರಿ. ತರಕಾರಿ ಸೊಪ್ಪು ತೊಳೆಯೋದು ಪಾತ್ರೆ ಇರ್ತೈತಲ್ಲ ಬುಟ್ಟಿ, ಅದನ್ನು ತಗೋರಿ. ಇಲ್ಲಾಂದ್ರೆ ಯಾವುದೂ ಇಲ್ಲ ಹೋಲಿರೋದು ಅಂದ್ರೆ ಇಡ್ಲಿ ಪಾತ್ರೆಯೊಳಗೆ ಉಗಿಗೆ ಇಡ್ಲಿ ಬೇಯಿಸ್ತೇವಲ್ಲ ಆ ಥರ ಬೇಯಿಸ್ರಿ. ನೋಡಿರಿ ಎಷ್ಟು ಚೆನ್ನಾಗಾಗ್ಯಾವು. ಐದು ನಿಮಿಷ ಸಣ್ಣ ಉರಿಯೊಳಗೆ ಬೇಯಿಸ್ಬಿಟ್ರೆ ಮುಗಿದೋತು. ಮೀಡಿಯಮ್ ಟು ಸ್ಲೋ ಉರಿಯೊಳಗೆ ಬೇಯಿಸ್ಬೇಕು. ಮಧ್ಯಾಹ್ನದ ಊಟಕ್ಕೆ ಇದನ್ನು ಮಾಡೇವಿ ನೋಡ್ರಿ ನಾವು, ಬೇರೆ ಎಂಥದ್ದು ಮಾಡ್ಕೊಂಡಿಲ್ಲ. ಒಟ್ಟು ತುಂಬ ತಿನ್ಬೇಕು ಅನಿಸ್ತತಿ, ಭಾಳ ಟೇಸ್ಟಾಗಿರ್ತಾವು. ಇದ್ರ ಜೊತೆ ಕಾಂಬಿನೇಷನ್ ಕುಚ್ಚಿದ ಖಾರ ಮೊಸರು ಇದ್ದರೆ ಏನು ಹೇಳಿರಿ, ಎಂಥದ್ದು ಬೇಡ. ನೋಡ್ರಿ, ಐದು ನಿಮಿಷದ ನಂತರ ತೆಗೆದು ತೋರ್ಸಾತನಿ, ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಾನೆ. ಈಗ ಮಸ್ತ ಬಂದಾವ್ರಿ ನೋಡ್ರಿ, ಎಷ್ಟು ಸ್ಮೂತ್ ಬಂದಾವ ನೋಡ್ರಿ. ಹೌದಾ, ಹೂವಿನಂಗೆ ಮೆತ್ತಗೆ ಹೂವಿನಂಗೆ ಆಗ್ಯಾವ ನೋಡ್ರಿ, ಎಷ್ಟು ಸ್ಮೂತ್ ಆಗ್ಯಾವು. ಮಕ್ಕಳಿಗಂತೂ ತುಂಬ ಒಳ್ಳೇದಿದು. ನೋಡ್ರಿ, ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತಾನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ ರೀ.
ಬೇಕಾಗಿರ್ತದೆ ಭಾಳ. ಯೂಸ್ ಮಾಡಂಗಿಲ್ಲ.